ಸೊ ಈ ಖಾತಾ ಈ ಖಾತಾ ಈ ಖಾತಾ ಮಾಡಿದ್ರಿಂದ ಹಲವರಿಗೆ ಸಮಸ್ಯೆ ಆಗ್ತಾ ಇದೆ, ರಿಜಿಸ್ಟ್ರೇಷನ್ ಮಾಡಕ್ ಆಗ್ತಾ ಇಲ್ಲ, ಆಮೇಲೆ ಡಿಲೇ ಆಗ್ತಾ ಇದೆ ಅಂತ ಹೇಳೋರ್ಗೆಲ್ಲರಿಗೂ ಒಂದು ಉಪಯೋಗ ಏನ್ ಗೊತ್ತಾ? ಈ ತರ ಸಮಸ್ಯೆಗಳೇ ಬರಲ್ಲ. ವ್ಯಾಲ್ಯೂ ಆಗಿರೋ ಮಾಹಿತಿಗಳನ್ನೆಲ್ಲ ವ್ಯಾಲ್ಯೂಲೆಸ್ ಆಗಿ ತಿಳಿಸ್ತಾ ಇದೀಯಾ ಅಂತ ಕೆಲವ್ರು ಹೇಳಿದ್ರು. ಬಟ್ ಯಾರ್ಯಾರು ನೋಡ್ತಾರಲ್ಲ ಅವ್ರಿಗೆ ಅರ್ಥ ಆಯ್ತು ಅಂದ್ರೆ ಅದ್ರ ವ್ಯಾಲ್ಯೂ ಎಷ್ಟು ಅನ್ನೋದನ್ನ ಅವ್ರಿಗೆ ರಿಯಲೈಸ್ ಆಗುತ್ತೆ. ಇವತ್ತಿನ ಮಾಹಿತಿ ಎಷ್ಟು ಜನಕ್ಕೆ ಅರ್ಥ ಆಗುತ್ತೋ ಆಗಲ್ಲೋ ನನ್ಗೆ ಗೊತ್ತಿಲ್ಲ. ಎಷ್ಟೋ ಮಾಹಿತಿಗಳನ್ನ ಡೈರೆಕ್ಟ್ ಆಗಿ ಹೇಳ್ತಾ ಇದ್ದೀನಿ, ಅದೇ ಅರ್ಥ ಆಗ್ತಾ ಇಲ್ಲ. ಇದು ಅರ್ಥ ಆಗುತ್ತಾ ಅಂತ ನನ್ಗೆ ಗೊತ್ತಾಗ್ತಾ ಇಲ್ಲ. ಬಟ್ ಮಾಹಿತಿ ಕೆಲವ್ರಿಗೆ ಅರ್ಥ ಆಗ್ತಾ ಐತೆ ನಾನು ಏನ್ ಹೇಳ್ತಾ ಇದ್ದೀನಿ ಅಂತ, ಅವ್ರಿಗೋಸ್ಕರ ಅಂತಾದ್ರು ಈ ವಿಡಿಯೋಗಳು ಮಾಡ್ತಾ ಇದ್ದೀನಿ. ಈಗ ಅರ್ಥ ಮಾಡ್ಕೊಬೇಕು ಅಂದಾಗ ಫಸ್ಟಿಂದ ಲಾಸ್ಟ್ವರೆಗೂ ನೋಡಿದ್ರೆ ಅರ್ಥ ಆಗೋದು. ಸ್ಕಿಪ್ ಮಾಡ್ಬಿಡಿ, ಏನ್ ಹೇಳಿ ಸ್ಕಿಪ್ ಮಾಡ್ಬಿಡಿ. ಹಲವಾರು ದಿನಗಳಿಂದ ಪ್ರಾಪರ್ಟಿಗಳ ನಾಲೆಜ್ಗಳ ಬಗ್ಗೆ ಹಾಗೆ ಡಾಕ್ಯುಮೆಂಟ್ಗಳ ಬಗ್ಗೆ ಖಾತಾಗಳ ಬಗ್ಗೆ ನನ್ಗೆ ಗೊತ್ತಿರಂಗೆ ಹಂಚ್ಕೊಂತ ಬರ್ತಾ ಇದ್ದೀನಿ. ಹಲವರಿಗೆ ನಾಲೆಜ್ ಬಂದಿದೆ ಅನ್ಕೊಂಡಿದ್ದೀನಿ. ಇವತ್ತು ತಿಳಿಸ್ತಾ ಇರೋ ಮಾಹಿತಿ ಕೆಲವರಿಗೆ ಮಾತ್ರ. ಯಾಕಪ್ಪ ಅಂದಾಗ ಈ ಶೆಡ್ಯೂಲಲ್ಲಿ SERVEY ನಂಬರ್ ಮೆನ್ಷನ್ ಮಾಡಿರ್ತಾರೆ, SERVEY ನಂಬರ್ ಎರಡು ಅಂತ. ಇನ್ ಕೆಲವು ಡಾಕ್ಯುಮೆಂಟ್ಗಳಲ್ಲಿ SERVEY ನಂಬರು ನಾಲ್ಕು, ಐದು, ಆರು, ಏಳು, ಅಂದರೆ SERVEY ನಂಬರ್ ಎರಡು, ನಾಲ್ಕು, ಆರು, ಏಳು, ಎಂಟು ಎಲ್ಲ ಸೇರಿ ಲೇಔಟ್ ಆಗಿರೋದ ಸೈಟ್ ನಂಬರ್ ಇದು ಅಂತ ಮೆನ್ಷನ್ ಮಾಡಿರ್ತಾರೆ. ಆದರೆ ನಿಜವಾದ ಆ ಸೈಟ್ ನಂಬರು ಯಾವ SERVEY ನಂಬರಲ್ಲಿ ಇದೆ ಅಂತ ಯಾಕೆ ಶೆಡ್ಯೂಲಲ್ಲಿ ಹಾಕಲ್ಲ? ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋಣ, ಅವೇರ್ನೆಸ್ ತಿಳಿಸೋಣ ಅಂತಾನೆ ಈ ವಿಡಿಯೋ ಮಾಡ್ತಾ ಇರೋದು. ಒಂದು ಲೇಔಟ್ ಅಂದಾಗ ಸೊಸೈಟಿ ಅವ್ರು ಮಾಡಿರ್ಬೋದು, ಪ್ರೈವೇಟ್ ಸೆಕ್ಟರ್ ಅವರು ಡಿ ಸಿ ಕನ್ವರ್ಷನ್ ಮಾಡಿ ಮಾಡಿರ್ಬೋದು, ಅಥವಾ ಯಾವುದೇ ಥರದ ಅಪ್ರೂವಲ್ ಇಲ್ಲದೆ ರೆವಿನ್ಯೂ ಲೇಔಟ್ ಮಾಡಿರ್ಬೋದು. ಒಂದು ಲೇಔಟ್ ಅಂತ ಮಾಡಿದಾಗ ಹಲವರು ಗೇಟೆಡ್ ಕಮ್ಯುನಿಟಿ ಅಂತ ಮಾಡ್ತಾರೆ, ನಿಮ್ಗೆ ಗೊತ್ತಿರುತ್ತೆ. ಅಂದ್ರೆ ನಮ್ಮ ಲೇಔಟು ಸುತ್ತಲಕ್ಕೂ ನಾವು ಕಾಂಪೌಂಡ್ ಹಾಕಿದೀವಿ ಅಂತ. ಆದರೆ ಆ ಎಂಟೈರ್ ಕಾಂಪೌಂಡ್ ಒಳಗಡೆ ಎಷ್ಟು SERVEY ನಂಬರ್ ಇದೆಯೋ ಅದನ್ನೆಲ್ಲಾನು ಮೆನ್ಷನ್ ಮಾಡಿ ಒಂದು ಲೇಔಟ್ ಮಾಡಿರ್ತಾರೆ ಹಲವರ. ಆದ್ರೆ ಡಾಕ್ಯುಮೆಂಟ್ ಅಲ್ಲಿ ಏನಕ್ಕೆ ಎಲ್ಲ SERVEY ನಂಬರು ಮೆನ್ಷನ್ ಮಾಡಿ ರಿಜಿಸ್ಟ್ರೇಷನ್ ಮಾಡ್ತಾರೆ? ಕೆಲವ್ರು ಕೇಳ್ಬೋದು, ಏನ್ ಸರ್ ಹಿಂಗ್ ಕೇಳ್ತೀರಾ, ಒಂದು ಲೇಔಟ್ ಅಂತ ಫಾರ್ಮೇಶನ್ ಮಾಡಿದ್ದಾರೆ, ಗೇಟೆಡ್ ಕಮ್ಯುನಿಟಿ ಮಾಡಿದ್ದಾರೆ, ಆ ಗೇಟೆಡ್ ಕಮ್ಯುನಿಟಿ ಮಾಡಿರೋ ಲೇಔಟ್ಗೆ ಒಂದು ಹೆಸರು ಇಟ್ಟಿರ್ತಾರೆ, ಫೇಸ್ ಒನ್ ಏನೋ ಒಂದು ಹೆಸರು. ಯಾಕಂದ್ರೆ ಹೆಸರು ಹೇಳಿದ್ರೆ ಅದ್ರಲ್ಲಿ ಒಂದು ಲೇಔಟ್ ಇರ್ಬೋದು, ಅದಕ್ಕೆ ಬೇಡ, ಹೆಸರು ಹೇಳೋದ್ ಬೇಡ, X Y Z phase one ಅಂತ. ಈ ಎಕ್ಸ್ ವೈ ಝೆಡ್ ಅಲ್ಲಿ ಒಂದು ಹತ್ತು SERVEY ನಂಬರ್ ಸೇರಿ ಒಂದು ಗೇಟೆಡ್ ಕಮ್ಯುನಿಟಿ ಆಗಿರುವ ಒಂದು ಲೇಔಟ್ ಆಗಿರುತ್ತೆ. ಅದರಲ್ಲಿ ಸುಮಾರು ಒಂದು ಮುನ್ನೂರು ಸೈಟೋ ನಾನೂರು ಸೈಟೋ ಇರೋಣ. ಸೊ ನಾನೂರು ಸೈಟ್ಗೂ ಎಂಟೈರ್ ಲೇಔಟ್ ಅಲ್ಲಿ ಇದೆ, ಅದರಲ್ಲಿ ಸುಮಾರು ಒಂದು ಹತ್ತು SERVEY ನಂಬರ್ ಇನ್ಕ್ಲೂಡ್ ಆಗಿದೆ ಸರ್ ಅಂತ ಹೇಳ್ಬೋದು ಅಲ್ವರಾ? ಇದರಲ್ಲಿ ಡಿ ಸಿ ಕನ್ವರ್ಷನ್ ಆಗಿದೆಯಾ, ಲೇಔಟ್ ಅಪ್ರೂವಲ್ ಆಗಿದೆಯೋ ಅಂತೆಲ್ಲ ಹೇಳ್ತಾ ಇಲ್ಲ. ಬಟ್ ಒಂದು ರಿಜಿಸ್ಟ್ರೇಷನ್ ಅಂತ ನೀವು ಮಾಡುವಾಗ ನಿಮ್ ಶೆಡ್ಯೂಲ್ ಅಲ್ಲಿ ಯಾವುದೋ ಒಂದು ತಾಲೂಕು, ಯಾವುದೋ ಒಂದು ಹೋಬಳಿ, ಯಾವುದೋ ಒಂದು ವಿಲೇಜು, SERVEY ನಂಬರು ಒಂದು ಹತ್ತು ನಂಬರ್ ಹಾಕ್ಬಿಟ್ಟು ಈ ಸೈಟ್ ನಂಬರು ಅಂತ ರಿಜಿಸ್ಟರ್ ಮಾಡ್ತಾರೆ. ಆ ಸೈಟ್ ನಂಬರು ಯಾವ SERVEY ನಂಬರ್ದು ಅಂತ ಹೇಳ್ಬೇಕಲ್ವರ?
ಹತ್ತು SERVEY ನಂಬರ್ ಹಾಕ್ಬಿಟ್ಟು ಈ ಸೈಟು ಅಂದಾಗ ಏನ್ ಅರ್ಥ? ತಿರ್ಗಾ ನೋಡಿ, ನಿಮ್ಗೆ ಅರ್ಥ ಆಗ್ತಾ ಇಲ್ವಾ? X Y Z phase one ನಲ್ಲಿ ಹತ್ತು SERVEY ನಂಬರ್ ಇದೆ. ಹತ್ತು SERVEY ನಂಬರ್ಗೂ ಸೇರಿರುವ ನಾನೂರು ಸೈಟ್ ಇದೆ. ಆ ನಾನೂರು ಸೈಟಲ್ಲಿ ನನ್ನ ಸೈಟ್ ನಂಬರು ನೂರ ಮೂವತ್ತಾರು ಅಷ್ಟೇ. ಯಾಕೆ ನೀವು ಕನ್ಫ್ಯೂಸ್ ಮಾಡ್ತಾ ಇದ್ದೀರಾ? ಏನಪ್ಪ ಇವನು ಹಿಂಗೆ ತಲೆಗೆ ಹುಳ ಬಿಡ್ತಾ ಇದ್ದಾನೆ ಅಂತ ಕೆಲವ್ರಿಗೆ ಅನ್ಕೊಬೋದು. ಅಯ್ಯಯ್ಯೋ, ಈ ವಿಡಿಯೋಗಳೆಲ್ಲ ನೋಡ್ಬಾರ್ದು, ಒಂದು ಬರೀ ಹುಳ ಬಿಡ್ತಾ ಇರ್ತಾನೆ ಅಂತ ಕೆಲವ್ರು ಅನ್ಕೊಬೋದು. ನೀವೇ ಹೇಳ್ತಾ ಇದ್ದೀರಾ ಹತ್ತು SERVEY ನಂಬರ್ ಸೇರಿರುವ ನನ್ನ ಲೇಔಟಲ್ಲಿ ನಾನೂರು ಸೈಟ್ ಇದೆ ಅಂತ. ಈ ಹತ್ತು SERVEY ನಂಬರುನು ಹತ್ತು ಜನದ ಅಥವಾ ಒಬ್ಬರದ, ಅದು ಡಿ ಸಿ ಕನ್ವರ್ಷನ್ ಆಗಿರ್ಲಿ, ರೆವಿನ್ಯೂ ಆಗಿರ್ಲಿ, ಹತ್ತು SERVEY ನಂಬರು ಒಬ್ಬರದೇ ಆಗಿದ್ದಾಗ ಸಮಸ್ಯೆ ಇಲ್ಲ. ಹತ್ತು SERVEY ನಂಬರಲ್ಲಿ ಹತ್ತು ಓನರ್ಗಳಿರ್ತಾರೆ, ಅಥವಾ ಐದು ಓನರ್ಗಳಿರ್ತಾರೆ, ಅಥವಾ ಮೂರು ಓನರ್ಗಳಿರ್ತಾರೆ. ಅದರಲ್ಲಿ ಒಬ್ಬ ಡೆವಲಪರ್ ಇರ್ತಾನೆ. ಅದ್ರ ಬಗ್ಗೆ ಎಲ್ಲ ನಾನು ಹೇಳಕ್ ಬಂದಿಲ್ಲ ರೀ. ಇವಾಗ ಎಷ್ಟೋ ಪಂಚಾಯಿತಿ ಸೈಟ್ಗಳಲ್ಲಿ ಇದೇ ತರ ಹತ್ತು SERVEY ನಂಬರ್ ಹಾಕ್ಬಿಟ್ಟು ಆ SERVEY ನಂಬರ್ಗಳಲ್ಲಿ ಕನ್ವರ್ಷನ್ ಎಷ್ಟಾಗವೆ ಅಂತ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಸೈಟ್ಗಳು ತಗೊಂಡ್ಬಿಟ್ಟಿರ್ತೀರಾ, ಆಮೇಲೆ ಸಮಸ್ಯೆ ಬರುತ್ತಲ್ಲ, ಅವತ್ತು ನಿಮ್ಮ ಸೈಟ್ ನಂಬರಲ್ಲಿರೋ SERVEY ನಂಬರ್ ಕನ್ವರ್ಷನ್ ಆಗಿಲ್ಲ ಅಂತ ಅವಾಗ ರಿಯಲೈಸ್ ಮಾಡ್ಕೊಂತಾರೆ. ಸರ್ ಶೆಡ್ಯೂಲ್ ಹಾಕಿದ್ದಾರೆ, ಇಷ್ಟು SERVEY ನಂಬರ್ಗಳು ಹಾಕಿದ್ದಾರೆ, ಬಟ್ ನನ್ನ ಸೈಟ್ SERVEY ನಂಬರ್ನೇ ಕನ್ವರ್ಷನ್ ಮಾಡಿಲ್ವಲ್ಲ ಸಾರ್ ಅಂತ ಅವಾಗ ಯೋಚನೆ ಮಾಡ್ತಾರೆ. ಇದೇ ತರ ಒಂದು ಪ್ರೈವೇಟ್ ಲೇಔಟ್ ಅವರು ಹದಿಮೂರು SERVEY ನಂಬರ್ಗಳನ್ನ ಸೇರಿಸ್ಬಿಟ್ಟು ಫೇಸ್ ಒನ್ ಫೇಸ್ ಟೂ ಅಂತ ಮಾಡಿದ್ರು. ಅದರಲ್ಲಿ ಒಬ್ರು ಸೈಟ್ ತಗೊಂಡ್ರು. ಸೈಟ್ ಮೆಷರ್ಮೆಂಟ್ ಎಷ್ಟು ಗೊತ್ತಾ? ನಲವತ್ತಕ್ಕೆ ಅರವತ್ತು ಆಯ್ತಾ? ಎಲ್ಲ SERVEY ನಂಬರ್ ಮೆನ್ಷನ್ ಮಾಡಿದ್ದಾರೆ, ಒಂದು ಸೈಟ್ ನಂಬರು ಕೊಟ್ಟಿದ್ದಾರೆ. ಹಲವು ವರ್ಷಗಳಾಗೋಯ್ತು. ಈಗ ಸ್ಪಾಟ್ಗೆ ಹೋದಾಗ ಫುಲ್ಲು ಡೆವಲಪ್ಮೆಂಟ್ ಆಗಿದೆ ಆ ಜಾಗ. ಅಪಾರ್ಟ್ಮೆಂಟ್ಗಳಾಗ್ಬಿಟ್ಟವೆ, ಮೇನ್ ರೋಡ್ಗಳಾಗ್ಬಿಟ್ಟವೆ, ಎಲ್ಲ ಆಗವೆ. ಅವರು ಆ ಸೈಟ್ ನಂಬರ್ ಅಲ್ಲೇ ಇದೆ, ಆದರೆ ಏನು SERVEY ನಂಬರ್ ಮೆನ್ಷನ್ ಮಾಡಿದ್ರಲ್ಲ ಆ SERVEY ನಂಬರು ಆ SERVEY ನಂಬರ್ ಜಾಗನ ಲ್ಯಾಂಡ್ ಓನರು ಡೆವಲಪರ್ ಕೊಟ್ಟೇ ಇಲ್ಲ. ಬರೀ ಅಗ್ರಿಮೆಂಟ್ ಆಗಿತ್ತು, ಮಾತುಕತೆ ಆಗಿತ್ತು ಅಷ್ಟೇ. ಆಮೇಲೆ ಕ್ಯಾನ್ಸಲೇಷನ್ ಆಗ್ಬಿಟ್ಟಿದೆ. ಆದರೆ ಡೆವಲಪರು ಲೇಔಟ್ ಮಾಡುವಾಗ ಕೆಲವು ಭಾಗಗಳನ್ನ ಅಕ್ವೈರ್ ಮಾಡ್ಕೊಂಬಿಟ್ಟು ಲೇಔಟ್ ಮಾಡ್ಬಿಟ್ಟಿದ್ದಾರೆ. ಇದು ಲ್ಯಾಂಡ್ ಓನರ್ ಗೊತ್ತೇ ಇರಲಿಲ್ಲ. ಲ್ಯಾಂಡ್ ಓನರು SERVEY ಮಾಡಿಸಿದಾಗ ಡೆವಲಪರು ಲ್ಯಾಂಡ್ ಓನರ್ ಕೆಲವು ಭಾಗಗಳನ್ನ ಅಕ್ವೈರ್ ಮಾಡಿಕೊಂಡು ಲೇಔಟ್ ಮಾಡ್ಬಿಟ್ಟು ಮಾರ್ಬಿಟ್ಟಿದ್ದಾನೆ. ಇದನ್ನ ಲ್ಯಾಂಡ್ ಓನರ್ ಗೊತ್ತಾದಾಗ ಯಾವ್ಯಾವ ಸೈಟ್ಗಳು ಅಂತ ಮೆಷರ್ಮೆಂಟ್ ಅಲ್ಲಿ ಚೆಕ್ ಮಾಡ್ಬಿಟ್ಟು ಆ ಸೈಟ್ ಓನರ್ಗಳಿಗೆ ತಿಳಿಸಿದ್ದಾರೆ. ಆ ಸೈಟ್ ಓನರ್ಗಳು ಈಗ ರಿಯಲೈಸ್ ಆಗಿದೆ, ಸರ್ ಇಲ್ಲಿ ಹದಿಮೂರು SERVEY ನಂಬರ್ ಬರ್ದಿದ್ರು, ನನ್ನ ಸೈಟು ಈ SERVEY ನಂಬರಲ್ಲೇ ಇದೆ ಅಂತ ನನಗೆ ಗೊತ್ತೇ ಇರಲಿಲ್ಲ ಅಂತ ಹೇಳ್ತಾರೆ. ಆದ್ರೆ ಲ್ಯಾಂಡ್ ಓನರ್ ಬಿಡ್ತಾರಾ?
ಸರಿ ಅಂದ್ಬಿಟ್ಟು ಡೆವಲಪರ್ಗೆ ಹೋದಾಗ ಡೆವಲಪರು ಸಿಗ್ತಾನೇನ್ರಿ, ಸಿಗ್ತಾನಾ? ಅಥವಾ ಆ ಡೆವಲಪರ್ ಏನೋ ರೆಪ್ಯುಟೇಟೆಡ್ ಕಂಪ್ನಿಯವನ, ಅಥವಾ ಆ ಡೆವಲಪರ್ ಜಿ ಎಸ್ ಟಿ ಹೋಲ್ಡ್ರಾ? ಏನೂ ಇಲ್ಲ. ಈಗ ಪ್ರಾಬ್ಲಮ್ ಬಂದಿರೋದು ಲ್ಯಾಂಡ್ ಓನರ್ಗೂ ಯಾರು ಸೈಟ್ ತಗೊಂಡಿದ್ದಾರಲ್ಲ ಅವ್ರಿಗೆ ಕೋರ್ಟ್ಗೆ ಹೋಗ್ತಾರೆ, ಮ್ಯೂಚುವಲು ಏನು ಎತ್ತ ರೇಟು ಅನ್ನೋದು ನಿಮ್ಗೆ ಗೊತ್ತಿರುತ್ತೆ. ನೆಕ್ಸ್ಟು ಇದು ಒಂದು ಸಣ್ಣ ಎಕ್ಸಾಂಪಲ್ ನಿಮ್ಗೆ ತಿಳಿಸಿದ್ದು. ಒಂದು ಪ್ರೈವೇಟ್ ಲೇಔಟ್ ಅವ್ರು ಮಾಡಿರೋನು ಯಾವುದೇ ಥರದ ಅಪ್ರೂವಲ್ ಇಲ್ಲದೆ ಒಂದು ಲ್ಯಾಂಡ್ ಓನರ್ಗೂ ಅವನಿಗೂ ಕಮ್ಯುನಿಕೇಟ್ ಆಗಿಲ್ದಿರೋದ್ರಲ್ಲೇ ಕೆಲವು ಭಾಗಗಳನ್ನ ಅಕ್ವೈರ್ ಮಾಡ್ಕೊಂಬಿಟ್ಟಿದ್ದಾನೆ ಅನ್ನೋದು ಗೊತ್ತಾದಾಗ ಸಮಸ್ಯೆ ಬಂತು. ಇದೇ ಥರನೇ ಡಿ ಸಿ ಕನ್ವರ್ಷನ್ ಆಗಿರ್ತವೆ, ಲೇಔಟ್ ಮಾಡಿರ್ತಾರೆ, ಡಿ ಸಿ ಕನ್ವರ್ಷನ್ ಆಗಿರುತ್ತೆ. ಇದೇ ಥರನೇ SERVEY ನಂಬರ್ಗಳು ಮೆನ್ಷನ್ ಮಾಡಿರ್ತಾರೆ. ಅದರಲ್ಲಿ ಒಂದು ಹತ್ತು SERVEY ನಂಬರು ಅಂದಾಗ ಎಂಟೋ ಏಳಕ್ಕೋ ಕನ್ವರ್ಷನ್ ಆಗಿರ್ತವೆ, ಇನ್ನು ಮೂರಕ್ಕೆ ಆಗೇ ಇರಲ್ಲ. ಎಲ್ಲಾನು ಅಂತ ಅಲ್ಲ, ಒಂದು ಉದಾಹರಣೆಗೆ ಹೇಳಿದ್ದು. ಅದು ಸೊಸೈಟಿದಾಗಿರಲಿ ಅಥವಾ ಪ್ರೈವೇಟ್ ಅವ್ನು ಮಾಡಿರಲಿ, ಸಮಸ್ಯೆ ಅಂತ ಬಂದಾಗ್ಲೇ ಅದ್ರದ್ದು ಅರಿವಾಗೋದು. ಸೊ ನಿಮ್ಮದು ಈ ತರಹ ಶೆಡ್ಯೂಲಲ್ಲಿ ಒಂದು ಐದು SERVEY ನಂಬರು ಹತ್ತು SERVEY ನಂಬರ್ ಹಾಕಿದಾರಾ, ಅದರಲ್ಲಿ ನಿಮ್ದೊಂದು ಸೈಟ್ ಇದೆಯಾ, ನಿಮ್ಮ ಸೈಟಿನ ನಿಮ್ಮ SERVEY ನಂಬರ್ ನಿಮಗೆ ಗೊತ್ತಾ, ಆ SERVEY ನಂಬರ್ ಕನ್ವರ್ಷನ್ ಆಗಿದೆಯಾ, ಲ್ಯಾಂಡ್ ಓನರ್ಗೂ ಹಾಗೂ ಡೆವಲಪರ್ಗೂ ಏನು ಡಾಕ್ಯುಮೆಂಟೇಶನ್ ಆಗಿದೆ, ಅದರದ್ದು ಡೀಟೇಲ್ಗಳು ನಿಮಗೆ ಗೊತ್ತಿದ್ರೆ ನೀವು ಸೂಪರ್. ಇನ್ನೂ ಮಾಹಿತಿ ಇದ್ದಾರೆ, ಇಷ್ಟೇ ಅಲ್ಲ, ಇದೇ ಥರ ಗೆಟೆಡ್ ಕಮ್ಯುನಿಟಿ ಆಗಿದ್ದು ಹತ್ತು SERVEY ನಂಬರ್ ಇದ್ದು ಅಲ್ಲಿ ಒಂದು ಸೈಟ್ ಇದ್ದು ಆ ಸೈಟ್ಗೆ ಈ ಖಾತಾ ಆಗಿದೆಯಾ, ನೀವು ಸೇಫರ್ ಸೈಡು, ನಿಮಗೆ ತಲೆನೋವು ಇಲ್ಲ. ಯಾಕಪ್ಪ ಅಂದಾಗ ನಿಮ್ಮ ಸೈಟಿನ SERVEY ನಂಬರು ಈ ಖಾತಾಲಿ ರಿಫ್ಲೆಕ್ಟ್ ಆಗುತ್ತೆ. ನೀವು ನನಗೆ ಗೊತ್ತಿರಂಗೆ ಸೇಫರ್ ಸೈಡಲ್ಲಿ ಇರ್ತೀರಾ, ಎಲ್ಲ SERVEY ನಂಬರ್ನು ಹಾಕಲ್ಲ, ಆದರೆ ಎಲ್ಲ ಕನ್ವರ್ಷನ್ ಆಗಿರುವ SERVEY ನಂಬರ್ಗಳನ್ನ ಈ ಖಾತಾಲಿ ಮೆನ್ಷನ್ ಮಾಡ್ತಾರೆ, ಅದು ನನಗೆ ಗೊತ್ತು. ಸೊ ಒಂದು ಲೆವೆಲ್ಗೆ ನೀವು ಸೇಫರ್ ಸೈಡ್ ಆಗ್ಬೋದು. ಆದ್ರೂ ನೀವು ಡಾಕ್ಯುಮೆಂಟ್ ವೆರಿಫೈ ಮಾಡಿಕೊಂಡ್ರೆ, ಸೊ ಈ ಖಾತಾ ಈ ಖಾತಾ ಈ ಖಾತಾ ಮಾಡಿದ್ರಿಂದ ಹಲವರಿಗೆ ಸಮಸ್ಯೆ ಆಗ್ತಾ ಇದೆ, ರಿಜಿಸ್ಟ್ರೇಷನ್ ಮಾಡೋಕ್ಕಾಗ್ತಾ ಇಲ್ಲ, ಆಮೇಲೆ ಡಿಲೇ ಆಗ್ತಾ ಇದೆ ಅಂತ ಹೇಳೋರ್ಗೆಲ್ಲರಿಗೂ ಒಂದು ಉಪಯೋಗ ಏನು ಗೊತ್ತಾ, ಈ ಥರ ಸಮಸ್ಯೆಗಳೇ ಬರಲ್ಲ.